ನಮಗೆ ದೊರೆತಿರುವುದು ಸಾಮಾನ್ಯ ಜಯ ಅಲ್ಲ, ಅಭೂತಪೂರ್ವವಾದ ಜಯ ಎಂದು ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಟಿ ದ್ಯಾವೇಗೌಡ ಹೇಳಿದರು. ಆಲೂರಿನಲ್ಲಿಂದು ಆಲೂರು ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ವಿಶೇಷ ಮಾಸಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜನಾಂಗದ ಪ್ರತಿಷ್ಠೆ ಎಂದು ಭಾವಿಸಿ ಮುದ್ದೇಗೌಡರ ನೇತೃತ್ವದಲ್ಲಿ ಚುನಾವಣೆಯಲ್ಲಿ ಭಾಗವಹಿಸಿ ಅಭೂತಪೂರ್ವ ಜಯವನ್ನು ಗಳಿಸುವ ಮೂಲಕ ಜಿಲ್ಲೆಯಲ್ಲಿ ಇತಿಹಾಸವನ್ನು ಸೃಷ್ಟಿಸಿದ್ದೇವೆ. ನನ್ನ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದ್ದು ಅತ್ಯಂತ ಪ್ರಾಮಾಣಿಕ, ಪಾರದರ್ಶಕವಾಗಿ ಜನ ಮೆಚ್ಚುವ ರೀತಿಯಲ್ಲಿ ಕೆಲಸವನ್ನು ನನ್ನ ತಂಡದೊಂದಿಗೆ ಸೇರಿ ಕೆಲಸ ಮಾಡುವುದಾಗಿ ಅಭಿಪ್ರಾಯಪಟ್ಟರು.
ನಾವು ಒಂದು ಇತಿಹಾಸವನ್ನು ಸೃಷ್ಟಿಯನ್ನು ಮಾಡಿದ್ದೀವಿ. ಅದಕ್ಕೆ ಕೃಷ್ಣನ ಪಾತ್ರ ಇದೆ. ಜಗದೀಶ್ ಇಲ್ಲದೆ ಇದ್ದರೆ ನಾವು ಈ ಸಾಧನೆ ಮಾಡ್ತಿರಲಿಲ್ಲ. ನಾನು ಚುನಾವಣೆ 4 ದಿವಸ ಮುಂಚೆವರೆಗೂ ನಾನು ಯಾವುದೇ ತೀರ್ಮಾನ ತಗೊಂಡೇ ಇರಲಿಲ್ಲ. ಏನಕ್ಕೆ ಬೇಕು ನಮಗೆ ಹೋರಾಟ ಬೇಡ ಅಂತ. ಆಗ ಇವರೆಲ್ಲ ಜಗಳ ನನ್ನ ಹತ್ರ, ನೀವು ರಾಜ ಆಗ್ಬಿಡ್ತೀರಿ, ನೀವು ರಾಜ ಆಗ್ಬಿಡ್ತೀರಿ, ನಮ್ಮ ಮರ್ಯಾದೆ ಹೋಗುತ್ತೆ.
ಎಲ್ಲರೂ ಇದ್ದಿದ್ದೇ ಅದು.
ಹಾಗೆ
ಹಾಂ, ಬರ್ತೀರ?
ಒಂದು ಚುನಾವಣೆ 4 ದಿವಸ ಇದ್ದಾಗ ನಾವು ಎಲ್ಲ
ಹೋಗಿಲ್ಲ ಕಣೆ, ಇಲ್ಲಿ ಮೀಟಿಂಗಲ್ಲಿದ್ದೀನಿ, ಆಮೇಲೆ ಆಯ್ತು.
ಭಾರಿ ಕಷ್ಟವಾದಂಥ ಒಂದು ಚುನಾವಣೆ ಮಾಡಿದ್ವಿ.
ಇಲ್ಲ ಇಲ್ಲ, ಆಮೇಲೆ ಮಾತಾಡ್ತೀನಿ.
ಸಾಮಾನ್ಯ ಚುನಾವಣೆ ಅಂತ ಅಂದರೆ ಅದಕ್ಕೆ ಅರ್ಥನೇ ಇಲ್ಲ. ಅದೊಂದು ಮುದ್ದೇಗೌಡರ ನೇತೃತ್ವದಲ್ಲಿ ತಾವೆಲ್ಲ ಹೇಳ್ದಂಗೆ ನಮ್ಮ ಜನಾಂಗದ ಒಂದು ಪ್ರತಿಷ್ಠೆ ಅಂತ ತಿಳಿದು ನಾವು ಚುನಾವಣೆ ಮಾಡಿದ್ವು. ಅದರಲ್ಲಿ
ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಚೌಡವಳ್ಳಿ ಮಾತನಾಡಿ, ಸಂಸ್ಥೆಯಲ್ಲಿ ಹಲವಾರು ವಿದ್ಯಾಸಂಸ್ಥೆಗಳಿದ್ದು ಅದರಲ್ಲಿ ಮೊದಲು ಆಲೂರು ತಾಲೂಕು ಭಾಗದ ಬಡ ವಿದ್ಯಾರ್ಥಿಗಳಿಗೆ ಮೊದಲ ಆದ್ಯತೆ ನೀಡಿ ಅವರಿಗೆ ನಮ್ಮ ಕೈಲಾದ ಸಹಾಯವನ್ನು ಮಾಡುವುದರ ಮೂಲಕ ವಿದ್ಯಾಭ್ಯಾಸಕ್ಕೆ ಅನುಕೂಲವನ್ನ ಮಾಡಿಕೊಡಲಾಗುವುದು ಎಂದು ಭರವಸೆ ನೀಡಿದರು.
ಯಾವುದಾದ್ರೂ ನಮ್ಮ ಕೈಲಿ ಕೊಡೋಕ್ಕಾದರೆ ಕೆಲಸನಾದರೂ ಅಷ್ಟೇ, ನಾವು ಮೊದಲಿಗೆ ಆಲೂರು ತಾಲೂಕನ್ನು ಆಯ್ಕೆ ಮಾಡ್ಕೊಳ್ತೀವಿ. ಇಲ್ಲಿ ನಾವು ಈಗ ಈ ಸಂಸ್ಥೆಯಲ್ಲಿ 3 ಜನ ಇದ್ದೀವಿ, ಅಧ್ಯಕ್ಷರು, ಸೆಕ್ರೆಟ್ರಿ ಮತ್ತು AVK degree ಕಾಲೇಜಿನಲ್ಲಿ GT Kumar ಅವ್ರನ್ನ ಅಧ್ಯಕ್ಷರನ್ನಾಗಿ ಅಲ್ಲಿ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದೀವಿ.
GT
ಸೊ ನಾವು 3 ಜನೂ ಸೇರಿ ಆಲೂರಿಗೆ ಕೊಡಬೇಕಾದ ಕೊಡುಗೆಗಳು ಭಾಳಷ್ಟು ಇದ್ದಾವೆ, ಅವನ್ನು ನಾವು ಮಾಡ್ತೀವಿ. ಈ ಒಂದು ಚುನಾವಣೆಯ ಬಗ್ಗೆ ನಾವೊಂದೆರಡು ಮಾತು ಆಡಲೇಬೇಕು. ಯಾಕೆಂದರೆ 68-70 ವರ್ಷಗಳ ಕಾಲ ನಮ್ಮವರ ಜಾಗವನ್ನು ಆ ಕಾಲೇಜಿಗೆ ದಾನವಾಗಿ ಕೊಟ್ಟಂತಹ ಎಲ್ಲ ವ್ಯಕ್ತಿಗಳು ಒಕ್ಕಲಿಗ ಸಮಾಜಕ್ಕೆ ಸೇರ್ತಾರೆ. ಅದೇ ರೀತಿ ಆ ಸಂಸ್ಥೆಯನ್ನು ನಡೆಸಲಿಕ್ಕೆ ಲಿಂಗಾಯತರ ಕೊಡುಗೆಯೂ ಅಷ್ಟೇ ಇತ್ತು. ಆದರೆ ಲಿಂಗಾಯತರು 14 ವರ್ಷ ಆಳಿದರು, ಒಕ್ಕಲಿಗರಿಗೆ 68 ವರ್ಷಗಳ ಕಾಲ ಅವರು ನಮಗೆ ಯಾವುದೇ ಕಾರಣಕ್ಕೂ ಎಷ್ಟೇ ಪ್ರಯತ್ನ ಪಟ್ಟರೂ ಬಿಟ್ಟಿರಲಿಲ್ಲ. ಈಗ ಒಳ್ಳೆಯ ಅವಕಾಶವನ್ನು ನಾವು ತಂದುಕೊಂಡಿದ್ದು, ಆ ಅವಕಾಶದಲ್ಲಿ ವಂಚಿತರಾಗ್ದರೆ ನಾವು ಯಶವನ್ನು ಕಂಡಿದ್ದು. ಆ ಯಶವನ್ನು ಕಂಡಂಥ ಪಕ್ಷದಲ್ಲಿ ನನ್ನ ಮೇಲೆ ನಮ್ಮ ನಾಯಕರಾದಂಥ ಕುಮಾರ್
ಆಯುಸ್ಸು ಒಳ್ಳೆಯದೆಲ್ಲ ಕೊಡಲಿ ದೇವೇಗೌಡರಿಗೆ, RT ದೇವೇಗೌಡರಿಗೆ. ಇನ್ನೂ ನಮ್ಮ ಮಲೆನಾಡು ಎಜುಕೇಷನ್ ಸೊಸೈಟಿಗೆ ಏನು ಇದೆ ಅದನ್ನು ಅಭಿವೃದ್ಧಿ ಮಾಡೋದಕ್ಕೆ ಅವ್ರು ಮಾಡಲಿ ಅಂತ ಹೇಳಿ, ಅದರಲ್ಲೂ ನಾನು ತಿಳಿದ ಮಟ್ಟಿಗೆ ಅಟ್ಲೀಸ್ಟು ನಮ್ಮ ತಾಲೂಕಿನವರು ಹೋದರೆ ಯಾರಿಗೂ ಆಗಂಥದ್ದನ್ನು ಯಾವುದೂ ಇಲ್ಲ ಅಂತ ನಾನು ಎಷ್ಟೋ ಜನ ಕೇಳಿದ್ದೀನಿ.
ಚಾಣಕ್ಯರೇ, ಹಾಸನ ಜಿಲ್ಲೆ ಚಾಣಕ್ಯ ನೀತಿಯನ್ನು ಅನುಸರಿಸ್ತಕ್ಕಂಥ ಒಬ್ಬರು ವ್ಯಕ್ತಿ. ಯಾವುದೇ ಒಂದು ಈ ಚುನಾವಣೆ ಇರಲಿ, ಒಂದು ಯಾವುದಾದ್ರೂ ಒಂದು ಪ್ಲ್ಯಾನ್ ಮಾಡಿ ಅದನ್ನು ಹೇಗೆ ಜಯಿಸಬೇಕು, ಯಶಸ್ವಿ ಮಾಡಬೇಕು ಅಂತಕ್ಕಂಥ ಇದನ್ನು ಕಲೆ, ಆ ಕಲೆನ ಚೆನ್ನಾಗಿ ಕರಗತ ಮಾಡ್ಕೊಂಡಿದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿ ಅವರು ಸಾಕಷ್ಟು ಸೇವೆ ಸಲ್ಲಿಸಿದ್ದಾರೆ, ಶಿಕ್ಷಣ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಎಲ್ಲ ಜನಾನುರಾಗಿಯಾಗಿ ವಕೀಲ ವೃತ್ತಿಯಲ್ಲಿ ಮತ್ತೆ ಹೋದವ್ರಿಗೆಲ್ಲರಿಗೂ ಕೂಡ ಸೀಟನ್ನು ಕೊಡಿಸೋ ದೃಷ್ಟಿನಲ್ಲೂ ಕೂಡ ತುಂಬ ಜನರಿಗೆ, ನಮ್ಮ ತಾಲೂಕಿನವರಿಗೆ, ಹಾಸನ ಜಿಲ್ಲೆಯ ಅನೇಕ ತಾಲೂಕಿನ ಮುಖಂಡರಿಗೆ ಸಹಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಬ್ಬರನ್ನೂ ಕೂಡ ನಾವು ಎಷ್ಟು ಹೇಳಿದ್ರು ಸಾಲದು. ಈಗಾಗಲೇ ಸಾಕಷ್ಟು ಜನ ಹೇಳಿದ್ದೀರಿ, ನಾವು ಮತ್ತೆ ಮುಂದುವರ್ಸೋದು ಬೇಡ. ಆ ಸಂದರ್ಭದಲ್ಲಿ ನಾವು ಪ್ರಕಾಶ್ ಅವರು ನಮ್ಮ ಎರಡನೇ ಆಟಿ ದೇವೇಗೌಡರನ್ನು ಬಿಟ್ಟರೆ ಆಲೂರು ತಾಲೂಕಿನಿಂದ ಅಧ್ಯಕ್ಷ ಸ್ಥಾನವನ್ನು ಯೂನಿಯನ್ಗೆ ತಗೊಂಡಿದ್ದು ಅಂತ ಹೇಳಿದ್ರೆ ನಮ್ಮ ಪ್ರಕಾಶ್ ಅವರು ಎರಡನೇವರು. ಇದು ಈ ವಿಷಯ ನಮಗೆ ತಡವಾಗಿ ಗೊತ್ತಾಯಿತು. ತಕ್ಷಣ ಅವರನ್ನು ಕೂಡ ಕರಿಬೇಕು ಅಂತ ಹೇಳಿ ಎಲ್ಲರೂ ತೀರ್ಮಾನ.
ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾ ಯೂನಿಯನ್ ಅಧ್ಯಕ್ಷರು ಪ್ರಕಾಶ್, ಆಲೂರು ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಬಿಕೆ ಲಿಂಗರಾಜ್, ಆಲೂರು ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಎಚ್ಪಿ ಮೋಹನ್ ಸೇರಿದಂತೆ ಇತರರು ಹಾಜರಿದ್ದರು.